ಉಂಟು ಮಾಡಿದೆ ನಾನು ಕೂಡ ಒಬ್ಬ ಕ್ರಿಕೆಟು ಪ್ರತಿಮೆಯಾಗಿ ನಾನು ಕೂಡ ಒಬ್ಬ ಪ್ಲೇಯರ್ ಆಗಿ ನಾವು ಏನು ಎಲ್ಲ ಮೊನ್ನೆ ಇಡೀ ನಾವು ಕುಟುಂಬ ಇದಕ್ಕೆ ಹೋಗಿದ್ವಿ ಅಹಮದಾಬಾದ್ಗೆ ಹೋಗಿದ್ವಿ ಅದು ಮುಗಿಸ್ಕೊಂಡು ನೆನ್ನೆ ಬರೋಡೆಯಿಂದ ಬರಬೇಕಾದ್ರೆ ಎಲ್ಲ ಏರ್ಪೋರ್ಟಲ್ಲಿ ಸುಮಾರು ಎಲ್ಲರೂ ನಾವು ಎಂಜಾಯ್ ಮಾಡ್ತಾರೆ ಅಂದರೆ ಎಲ್ಲ ಬಂದು ನನ್ನ ಹತ್ರ ಮಾತಾಡ್ಸ್ಕೊಂಡು ಆರ್ ಸಿ ಬಿ ಆರ್ಸೋಕ್ಕೆ ಹೋಗಿದ್ವಿ ಇವತ್ತು ಏನು ಅಲ್ಲಿ ಬಂದಿಳಿದ ತಕ್ಷಣ ಏರ್ಪೋರ್ಟ್ ಬಂದಿಸಿ ಏನು ದುರಂತ ಗೊತ್ತಾಯಿತು ಹನ್ನೊಂದು ಜನ ಏನು ಕಾಲು ತುಳಿದಕ್ಕೆ ಎಲ್ಲೋ ಕೇಳ್ತಾ ಇದ್ದೀವಿ ನಾವು ಅದನ್ನು ಒಂದು ಸನ್ನಿವೇಶಗಳಲ್ಲಿ ಪತ್ರಿಕೆಗಳಲ್ಲಿ ಕೇಳ್ತಾ ಇದ್ದೀವಿ ನಿಜ ಘಟನೆ ಮುಳುಭಾಗದ ನಮ್ಮ ಬೆಂಗಳೂರಲ್ಲಿ ಆಗುತ್ತೆ ಅಂತ ನಿಜವಾಗ್ಲೂ ಊಹಿಸಿ ಇರಲಿಲ್ಲ ಏನೋ ಸೂತಕದ ಒಂದು ಮಧ್ಯೆ ವಿಜಯೋತ್ಸವವನ್ನು ಮಾಡಿದ್ದಾರೆ ನಾವು ಯಾರು ಕೂಡ ಪ್ರೇಯರ್ಸು ಕೂಡ ನಮಗೆ ಸನ್ಮಾನ ಮಾಡಿ ಅಂತ ಸರ್ಕಾರಕ್ಕೆ ಕೇಳಿಲ್ಲ ಸರ್ಕಾರ ಏನೋ ಸ್ಕೋಪ್ ಹೋಗಿ ಏನೋ ಒಂದು ಮಾಡಿ ಇವತ್ತು ಎಡವರ್ಟ್ ಮಾಡ್ಕೊಂಡಿದೆ ಫಸ್ಟ್ ಆಫ್ ಆಲ್ ಏನು ಹನ್ನೊಂದು ಜನ ಏನು ಕಳ್ಕೊಂಡಿದ್ದಾರೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗಿ ಆ ಕುರು ಕುಟುಂಬಕ್ಕೆ ಧೈರ್ಯ ಕೊಡ್ತಕ್ಕಂಥ ಶಕ್ತಿಯನ್ನು ಕೊಡಲಿ ಅಂತ ಭಗವಂತ ಅಂತ ಕೇಳ್ಕೊಂತೀನಿ ಅದಾದ್ಮೇಲೆ ಇಂಥ ಕುಚಿಲಿ ಶೋಕಿಗಳನ್ನ ಸರ್ಕಾರ ಮಾಡೋದು ಬಿಡಬೇಕಾಗ್ತದೆ ದಯವಿಟ್ಟು ಬಿಡಬೇಕಾಗುತ್ತೆ ನಾನು ಅವತ್ತು ನೋಡಿದೆ ನನ್ನ ಸನ್ಮಾನವನ್ನು ನೋಡಿದೆ ಬಹುಶಃ ಸನ್ಮಾನ ಇದ್ದಿದ್ದು ಜಮೀರ್ ಮಗನಿಗೆ ಸಿದ್ಧರಾಮಯ್ಯನ ಮೊಮ್ಮಗನಿಗೆ ನಿಮ್ಮ ಕುಟುಂಬದವ್ರ ಸನ್ಮಾನ ಇಟ್ಕೊಂಡಿದಿ ಅನಿಸುತ್ತೆ ಆ ನೋವನ್ನು ಅಷ್ಟೊಂದು ವ್ಯಕ್ತಪಡಿಸುತ್ತಾ ಇದೆ ಇದು ಇನ್ನೂ ಸಹ ಯಾರೂ ಕೂಡ ಆ ಕುಟುಂಬಕ್ಕಾಗಿ ಓದಾರೆ ಮಾಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಿಲ್ಲ ಇದಕ್ಕೆಲ್ಲೋ ಒಂದು ಕಡೆ ಬೇಸರ ಆಗ್ತಾ ಇದೆ ಅದಾದಮೇಲೆ ತಾವುಗಳು ಎಚ್ ಎಲ್ ಏರ್ಪೋರ್ಟಿಂದ ಜೀರೋ ಮಾಡಿ ಜೀರೋ ಒಂದು ಟ್ರಾಫಿಕ್ ಮಾಡಿ ನೀವು ಬಿಟ್ಬಿಟ್ಟಿದ್ರೆ ಬಹುಶಃ ದುರಂತ ಆಗ್ತಾ ಇರಲಿ ನೀವೇನು ಹೇಳಿದ್ರಿ ನಾವು ಮಾಡೋಕ್ಕಾಗೋದಿಲ್ಲ ನೀವೆಲ್ಲ ವಿಧಾನಸೌಧಕ್ಕೆ ನೀವು ಏನಕ್ಕೆ ಸ್ಟೇಡಿಯಂ ಬನ್ನಿ ಅಂತ ಕೇಳಿ ಸ್ಟೇಡಿಯಂ ಇರೋದೇ ಮೂವತ್ತೆರಡು ಸಾವಿರ ಜನ ಕೂತ್ಕೊಳ್ಳಿದೆ ಅದಲ್ವಾ ಲಕ್ಷಾಂತರ ಜನ ಬಂದಾಗ ನೀವು ವಿಜಿಲೆನ್ಸೇ ಸತ್ತೋಗಿ ಪೊಲೀಸ್ ವಿಜಿಲೆನ್ಸ್ ಇರಲಿಲ್ವಾ ಇಷ್ಟು ಜನ ಸೇರ್ತಾರೆ ಅಂದ್ಬಿಟ್ಟು ಇವತ್ತು ನಾನು ಸರ್ಕಾರಕ್ಕೆ ಒಂದು ಹೇಳ್ತೀನಿ ಇದಕ್ಕೆ ನೇರವಾಣೆ ನಮ್ಮ ಸರ್ಕಾರ ವೈಫಲ್ಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ಯಾವುದೋ ಮೂತಿಗೆ ಬೆಣ್ಣೆ ಕೆಲಸ ಬೇಡ ಅದು ಮೇರವಣೆ ದಯವಿಟ್ಟು ಮುಂದೆ ಈ ತರ ಹಾಕ್ದಂಗೆ ನಾವು ಕಾಪಾಡಬೇಕಾಗುತ್ತೆ ಅಂತ ಹೇಳ್ತಾ ಇವತ್ತು ನನ್ನ ದುರಂತ ಏನಂತಂದರೆ ನನ್ನ ಹೆಂಡತಿ ಒಂದು ಕುಟುಂಬಸ್ಥರು ಕುರ್ಟಲ್ಲಿಲಿ ನಮ್ಮ ಮಗು ಅಂದರೆ ಬಿ ಬಿಇಿ ಮಾಡ್ತಕ್ಕಂಥ ಹುಡುಗ ನಮ್ಮ ಕುಟುಂಬದಲ್ಲಿ ಒಬ್ಬ ಹೋಗ್ಬಿಟ್ಟ ನಮ್ಮ ಕೋಲಾರದ ಹೆಣ್ಮಗಳು ಒಬ್ರು ಹೋಗ್ಬಿಟ್ಲು ಅದೇ ರೀತಿ ನಾನು ಗೋಲ್ಡ್ ಶಾಪಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಅವರು ತಮ್ಮ ಹೋಗ್ಬಿಟ್ರು ಇವತ್ತು ನಮಗೆ ಎಷ್ಟು ನೋವಾಗ್ತಿದೆ ಅಂತಂದರೆ ದಯವಿಟ್ಟು ಆ ಕುಟುಂಬಕ್ಕೆ ಆ ಶಕ್ತಿ ಕೊಡಲಿ ಬಹುಶಃ ಇವತ್ತು ನಾನು ಕೂಡ ಅಭಿಮಾನನ ಕೇಳ್ಕೊತೀನಿ ಹುಚ್ಚಿರಬೇಕು ಇದು ಅತಿಯಾದ ಹುಚ್ಚಿರಬಾರ್ದು ಇವತ್ತು ಈ ದುರಂತಕ್ಕೆ ಮತ್ತೊಮ್ಮೆ ಈ ಕರ್ನಾಟಕದಲ್ಲಿ ತರ ಆಗದೆ ಇರ್ಲಿ ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಅದೇ ರೀತಿ ಯಾರೋ ತಪ್ಪಿಗೆ ಪೊಲೀಸ್ ಅಸ್ತ್ರ ಅಂದ್ರೆ ಇದೊಂದೇ ಈಗ ಏನಂತಂದ್ರೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಮೇಲೆ ಐ ಆರ್ ಮಾಡೋದು ಕೆ ಸಿ ಎಸ್ ಮಿ ಮ್ಯಾನೇಜ್ಮೆಂಟ್ ಮಾಡೋದು ನಿಮ್ಮ ಹೊಣೆ ಎಲ್ಲೋಯಿತು ಇವತ್ತು ಸರ್ಕಾರ ಇದಕ್ಕೆ ಉತ್ತರ ಕೊಡಬೇಕಾಗಿಲ್ಲ ಇವತ್ತು ಇವತ್ತು ದಯವಿಟ್ಟು ಇದಕ್ಕೆ ನಮ್ಮ ನ್ಯಾಯಮೂರ್ತಿಗಳು ಇದಕ್ಕೆ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಇದಕ್ಕೆಲ್ಲ ಬಂದು ಉತ್ತರ ಕೊಡಬೇಕಾಗುತ್ತೆ ಯಾಕಂದ್ರೆ ನೀವೇ ಅಲ್ಟಿಮೇಟ್ ಬರಬೇಕಾಗುತ್ತೆ ಇನ್ನೂ ದುರಂತ ಹಾಕಿಂತ ಮುಂಚೆ ನೀವೇ ಬಂದು ತಡೆದ್ರೆ ಇದು ಒಳ್ಳೆಯದಾಗುತ್ತೆ ಇವತ್ತು ಯಾರೋ ತಪ್ಪು ಮಾಡ್ತಕ್ಕಂಥ ಕಮಿಷನರ್ನ ಇವತ್ತು ಅವ್ರನ್ನ ಇವ್ರನ್ನ ಸಸ್ಪೆಂಡ್ ಮಾಡೋದಂತ ಮಾಡಿ ಅವ್ರು ಒಂದು ತಳ್ತಾ ಇದ್ದಾರೆ ದಯವಿಟ್ಟು ಇದೆಲ್ಲ ಆಗಬಾರ್ದು ಅಂತ ಕೇಳಿದ್ದು ಯಾರೋ ಮಾಡಿ ತಪ್ಪು ಅಧಿಕಾರಿಗಳು ಏನು ಮಾಡೋಕ್ಕಾಗುತ್ತೆ ಅದಲ್ಲ ಸೊ ದಯವಿಟ್ಟು ನಿಮ್ಮ ಗೈಡೆನ್ಸ್ ಅಧಿಕಾರಿಗಳು ಫಾಲೋ ಮಾಡ್ತಾರೆ ಅದರಿಂದ ಅವನ್ನೇ ತೆಗೆದುಹಾಕಿದಿರಿ ಇದು ನಿಮ್ಮ ಸರ್ಕಾರದ ವೈಫಲ್ಯ ಅಂತ ಎತ್ತು ತೋರಿಸ್ತಾ ಇದೆ ಸರ್ ವಿಜಯೋತ್ಸವ ಇನ್ನೂ ನಾಲ್ಕು ದಿವಸ ಬಿಟ್ ಮಾಡ್ಬೋದಾಗಿತ್ತಲ್ಲ ಸರ್ ಸೊ ಅದು ಏನಾಗಿತ್ತು ಅದು ನನಗೂ ಅಂದನಿಸ್ತು ವಿಜಯೋತ್ಸವ ಅದು ಯಾಕೆ ಇಷ್ಟು ಬೇಗ ಆತರವಾಗಿ ಮಾಡ್ಕೊಂಡ್ರು ಅಂತ ನನಗೂ ಅರ್ಥ ಆಗ್ತಾ ಇಲ್ಲ ಅದೇನು ಔಟ್ ಆಫ್ ಪ್ಲೇಸ್ ಹೋಗ್ಬೇಕಂತಾನೋ ಇಲ್ಲ ಏನಂತ ಗೊತ್ತಾಗ್ತಲ್ಲ ಟ್ವೆಂಟಿ ಫೋರ್ ಅವರ್ಸಲ್ಲಿ ಜೋಶ್ ಅದು ಕಮ್ಮಿ ಆಗಿರಲಿಲ್ಲ ಇನ್ಕ್ಲೂಡಿಂಗ್ ಶಾಸಕ ನನಗೆ ಕಡಿಮೆ ಆಗಿರಲಿಲ್ಲ ಜನಕ್ಕೆ ಕಮ್ಮಿ ಆಗ್ತದ ಒಬ್ಬ ಡಿ ಸಿ ಎಮ್ ಆಗಿರ್ತಕ್ಕಂಥವ್ರು ಬಾವುಟ ಇಟ್ಕೊಂಡು ಇಡೀ ರೋಡಲ್ಲಿ ತಿರುಗಾಡಿದ್ರೆ ಬೇರೆಯವ್ರಿಗೆ ಏನು ಅರ್ಥ ಬರ್ತೀನಿ ಅವ್ರಿಗೂ ಜೋಶ್ ಸ್ಟಾರ್ಟ್ ಆಗುತ್ತೆ ಜೋಶ್ ಸ್ಟಾರ್ಟ್ ಆಗಿ ಸಾ ಲಕ್ಷಾಂತರ ಜನ ನನ್ನ ಲೈಫಲ್ಲ ಜನ ನೋಡಿಲ್ಲ ಲಕ್ಷಾಂತರ ಜನ ಒಂದೇ ಸರಿ ಏರ್ಪೋರ್ಟ್ ಒಳಗಡೆ ಸಾರಿ ಸ್ಟೇಡಿಯಂ ನುಗ್ಗಿದಾಗ ಅದು ಆ ತರ ಆಗಲಿ ಆಗಿದೆ ಮೂರು ಗೇಟ್ ಓಪನ್ ಮೂರು ಓಪನ್ ಆಗಿ ಆ ತರ ಆಗಿದೆ ದಯವಿಟ್ಟು ಎಲ್ಲೋ ಒಂದು ಕಡೆ ತುಂಬಾ ನೋವಾಯಿತು ಏರ್ಪೋರ್ಟ್ ತಕ್ಷಣ ನಾನು ಆ ಎಲ್ಲ ಒಂಥರ ಸೂತ್ಕಾಯ್ದಂಗೆ ಆಗ್ಬೋದು ನಮಗೆ ಜೋಶ ಹೋಗ್ಬಿಡ್ತು ಸೊ ಮುಂದಿನ ದಿವಸ ದಯವಿಟ್ಟು ಈ ತರ ಮಾಡಬೇಕಾದ್ರೆ ಕಟ್ಟೆಚ್ಚರ ವಹಿಸ್ಲಿ ಅಂತ ಸರ್ಕಾರಕ್ಕೆ ಮನವಿ ಮಾಡ್ತೀನಿ ಯು